ಸರ್ಕಾರದ ಮಹಾಪರಾಧ ನಿನ್ನೆ ನಡೆದು ಹೋಗಿದೆ. ಇಷ್ಟು ಬೃಹತ್ ಸಂಖ್ಯೆಯಲ್ಲಿ ಜನ ಸೇರ್ತಾರಂತ ಗೊತ್ತಿದ ಮೇಲೆ ಒಂದು ರೀತಿ ಕಾನೂನು ಸುವ್ಯವಸ್ಥೆಯ ವೈಫಲ್ಯವನ್ನ ಕರ್ನಾಟಕ ಸರ್ಕಾರ ಮೆರೆದಿದೆ. ಆ ವೈಫಲ್ಯವನ್ನ ಮುಚ್ಚಿಟ್ಕೊಳ್ಳುವ ಭರದಲ್ಲಿ ಅಲ್ಲಿರುವಂಥ ಅಮಾಯಕರ ಮೇಲೆ ಪಂಚಮಸಾಲಿ ಹೋರಾಟದ ಸಂದರ್ಭದಲ್ಲಿ ಮಾಡಿರುವಂಥ ಏನು ಲಾಠಿ ಪ್ರಹಾರ ಇದೆ, ಅವ್ರನ್ನ ಆ ರೀತಿ ಕೆಡದಾಗ ಬಡದಿರುವಂಥ ಘಟನೆ ಏನಿದೆ, ನಾನು ಬಹಳ ಕಟು ಶಬ್ದಗಳಲ್ಲಿ ಅದನ್ನ ವಿರೋಧ ವ್ಯಕ್ತ ಮಾಡ್ತೇನೆ. ಸಹಜವಾಗಿ ನಮ್ಮ ಸಮಾಜಕ್ಕೆ ಅನ್ಯಾಯ ಆಗಿದೆ, 2A ಮೀಸಲಾತಿ ಕೊಡಬೇಕು ಅನ್ನುವಂಥದ್ದನ್ನ ಹಲವಾರು ವರ್ಷಗಳಿಂದ ಈ ರೀತಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಹಿಂದಿನ ಸರ್ಕಾರಗಳಲ್ಲಿ ಇದಕ್ಕಿಂತ ಹೆಚ್ಚು ಜನ ಅತಿ ಉಗ್ರವಾಗಿ ಹೋರಾಟ ಮಾಡಿದ್ದಾರೆ. ಈ ಬಾರಿ ಸರ್ಕಾರವೇ ವಿನಾಕಾರಣ ಪ್ರಚೋದನೆ ಮಾಡಿ ಅವ್ರ ಮೇಲೆ ಒಂದು ದುಷ್ಕೃತ್ಯವನ್ನು ಎಸಗೋ ಕೆಲಸ ಮಾಡಿದ್ದಾರೆ. ನಾನು ಇದನ್ನ ಕಟು ಶಬ್ದಗಳಲ್ಲಿ ವಿರೋಧಿಸ್ತೇನೆ. ಒಂದು ರೀತಿ ಯಾವ ಸಿದ್ದರಾಮಯ್ಯನವರು, ಯಾವ ಕಾಂಗ್ರೆಸ್ ಪಾರ್ಟಿ, ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇರುವಂತ ಸಂದರ್ಭದಲ್ಲಿ ಈ ಹೋರಾಟಗಳಿಗೆ ಹೋಗಿ ಪ್ರಚೋದನೆ ಮಾಡೋ ಕೆಲಸ ಮಾಡಿದ್ದಾರೆ. ಆದ್ರೆ ಇವತ್ತಿನ ದಿನ ಅಧಿಕಾರ ಸಿಕ್ಕಾಗ ಅವ್ರಿಗೆ ನ್ಯಾಯ ಕೊಡೋ ಬದಲಿಗೆ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತೀನಿ ಅನ್ನುವಂಥದ್ದು ಇದೆಯಲ್ಲ, ಇದು ಅಕ್ಷಮ್ಯ ಅಂತ ಭಾವಿಸ್ತೇನೆ. ಸ್ವತಃ ಮುಖ್ಯಮಂತ್ರಿ ಬೆಳಗಾವಿಯಲ್ಲೇ ಇದ್ರು. ಒಂದ್ 3 ಜನ ಮಂತ್ರಿಗಳ ಕಳಿಸಿ, ನೀವೆಲ್ಲ ಗಮನಿಸಿದ್ರೆ ಅಂತ ಭಾವಿಸ್ತೀನಿ, ಮಾಧ್ಯಮದ ಮಿತ್ರರೇ ಸಾಕ್ಷಿಯಾಗಿದ್ರಿ. ಆ ಮಂತ್ರಿಗಳು ಬಂದು ಏನ್ ಹೇಳಿದ್ರು ಅಲ್ಲಿ ಹೋರಾಟಗಾರರ ಬಳಿ? ಒಂದ್ ಪೈಸೆ ಅಷ್ಟು ಕನ್ವಿನ್ಸಿಂಗ್ ಇರಲಿಲ್ಲ. ನೀವು ಯಾರೋ ಒಂದು 10 ಜನ ಬನ್ನಿ, ಮುಖ್ಯಮಂತ್ರಿಗಳ ಬಳಿ ಮಾತಾಡಿಸ್ತೇವೆ ಅಂತ ಹೇಳಿದ್ರು. ಈ ಎಲ್ಲ ಕೆಟ್ಟ ಘಟನೆ ಆಗ್ಲಿಕ್ಕೆ ಕಾರಣ ಸರ್ಕಾರ, ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಅಧಿಕಾರ ಇರಲಾರ್ದಾಗ ಪ್ರಚೋದನೆ ಮಾಡುವ, ಅಧಿಕಾರ ಸಿಕ್ಕಾಗ ಅವರನ್ನ ಬಗ್ಗು ಬಡಿಯುವಂತ ಕೆಲಸ ನೀವೇನ್ ಮಾಡಿದಿರಿ, ಇದರ ಫಲವನ್ನ ಮುಂಬರುವ ದಿನಗಳಲ್ಲಿ ನೀವು ಉಣಬೇಕಾಗ್ತದ. 2A ಕೊಡಬೇಕು ಅನ್ನುವಂಥ ಹೋರಾಟ ಏನಿದೆ ಅದನ್ನ ನೀವು ಯಾವುದೇ ಕಾರಣಕ್ಕೂ ದಮನ ಮಾಡ್ಲಿಕ್ಕಾಗಲ್ಲ. ಏನು ಇವತ್ತು ಗಾಯಗಳಾಗಿದ್ದಾರೆ ಆ ಎಲ್ಲ ಸಹೋದರರಿಗೆ ನಾವು ಸಾಂತ್ವನವನ್ನು ಹೇಳ್ತಿದ್ದೀವಿ. ಯಾವುದೇ ಕಾರಣಕ್ಕೂ ಅವ್ರ ಮನೆಯವರು ಗಾಬರಿ ಆಗಬಾರದು ಅನ್ನುವಂಥ ವಿನಂತಿಯನ್ನು ಕೂಡ ನಾ ಈ ಸಂದರ್ಭದಲ್ಲಿ ಮಾಡ್ಕೊಳ್ತೇನೆ. ಸ್ವತಃ ಗುರುಗಳು ಸರ್, ಈ ರಾಜ್ಯದೊಳಗೆ ಕ್ಯಾವಿ ಹಾಕೊಂಡವ್ರಿಗೆ ಮುಟ್ಟಬೇಕಾದ್ರೆ ಒಂದು ಕಾಲಿತ್ತು, ಹೆದರುವಂತ ಕಾಲಿತ್ತು. ಫಸ್ಟಿಗೆ ಟಾರ್ಗೆಟ್ ಗುರು. ಯಾವ ಪರಿಸ್ಥಿತಿಯೊಳಗ ಯಾವ ರೀತಿ ಸರ್ಕಾರದೊಳಗೆ ನಾವು ಜೀವಿಸ್ಲಕತ್ತೀವಿ, ನನಗೊಂದು ರೀತಿ ಆತಂಕ ಆಗ್ಯದ. ಭಾಳ ಚೆನ್ನಾಗಿ ಹೇಳಿದ್ದಾರೆ ನಮ್ಮ ನಾಯಕರುಗಳು, ಹಿಟ್ಲರ್ ಸರ್ಕಾರ ಅಂತ ಹೇಳಿ, ಹಿಟ್ಲರನ್ನ ಮೀರಿಸುವ ಸರ್ಕಾರ ಅಂತ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಹಿಟ್ಲರ್ ಮೀರಿಸುವ ಆಡಳಿತವನ್ನು ಈ ಸರ್ಕಾರ ನಡೆಸ್ತಿದೆ. ಸಮಾಜಗಳ ಮಧ್ಯದಲ್ಲಿ ಸಂಘರ್ಷ ಮಾಡಿಸೋದು, ವಿನಾಕಾರಣ ಪ್ರಚೋದನೆ ಮಾಡೋದು ವಿರೋಧ ಪಕ್ಷದಾಗಿದ್ದಾಗ, ಆಡಳಿತ ಪಕ್ಷಕ್ಕೆ ಬಂದ ತಕ್ಷಣ ಅವರನ್ನು ದಮನ ಮಾಡೋದು, ಇವರಿಗೆ ಬುದ್ಧಿ ಕಲಿಸುವ ದಿನಗಳು ದೂರಿಲ್ಲ ಅಂತ ನಾನು ಭಾವಿಸ್ತೇನೆ.
ಗಮನಿಸಿರುವಾಗ ನಾವು ಹೋರಾಟದ ಹಿನ್ನೆಲೆಯಿಂದ ಬಂದವು. ಈಗೇನಲ್ಲಿ ಟೆಂಟ್ ಹಾಕ್ಯಾರಲ್ರಿ, 50% ಟೆಂಟ್ಸ್ ನಮ್ಮ ಶಿಕ್ಷಣ ಇಲಾಖೆಗೆ ಬೇಡಿಕೆ ಸಂಬಂಧಪಟ್ಟಂತ ಇರ್ತಾವೆ, ನೌಕರರ ಬೇಡಿಕೆಗಳಿಗೆ ಸಂಬಂಧಪಟ್ಟಂತ, ರೈತರ ಬೇಡಿಕೆಗಳಿಗೆ ಸಂಬಂಧ. ಸರ್, ಹೋರಾಟಗಾರರ ಮಾನಸಿಕತೆ ಆಲ್ವೇಸ್ ಈ ನಾಡಿನ ಮುಖ್ಯಸ್ಥರಾಗಿರುವಂಥ ಮುಖ್ಯಮಂತ್ರಿ ಬಂದು ನಮ್ಮ ಅಹವಾಲು ಕೇಳಬೇಕು ಅನ್ನುವಂಥದ್ದು ಸಹಜವಾಗಿರ್ತದೆ. ಅವ್ರಿಗೆ ಬರೋ ಪರಿಸ್ಥಿತಿ ಇರಲಿಲ್ಲ ಅನ್ನುವಂಥದ್ದಾದ್ರೆ ಕನ್ವಿನ್ಸಿಂಗ್ ಪರಿಸ್ಥಿತಿ ಒಳಗರೆ ಇದಾರೋ ಇಲ್ಲೋ ಮುಖ್ಯಮಂತ್ರಿ? ಆಗೋದಿಲ್ಲ ಅಂದ್ರೆ ಹುದ್ದೆ ಬಿಟ್ಕೊಡ್ರಿ, ಯಾಕೆ ಬೇಕು? ಯಾರಾದ್ರೂ ಯೋಗ್ಯರು ಇದನ್ನ ನಿಭಾಯಿಸುವಂಥವ್ರು ಬರ್ತಾರೆ. ಈ ನಾಡಿನೊಳಗ ಒಂದು ಬಹಳ ದೊಡ್ಡ ಸಮುದಾಯ ಎದ್ದು ಹೋರಾಟ ಮಾಡಕತ್ತದ ನೋವಿನೊಂದಿಗೆ. ನಾವು ನಿರಂತರ ಹೋರಾಟ ಮಾಡಿದ್ರು ನಮ್ಮ ಬೇಡಿಕೆ ಈಡೇರಿಲ್ಲ ಅಂತ ನೋವಿನೊಂದಿಗೆ. ನೀವು ಮುಖ್ಯಮಂತ್ರಿಗೆ ಪುರ್ಸತ್ತಿಲ್ಲ ಅಂತ ಹೇಳಿದ್ರೆ ನೀವು ಮಾಡೋ ಕೆಲಸ ಏನ್ ಹಂಗಾದ್ರೆ? ನೀವು ಬಿಟ್ಬಿಡ್ರಿ ಈ ಹುದ್ದೆಗೆ ಅಯೋಗ್ಯರಿದ್ದೀರಿ ಅಂತ ಜನ ಮಾತಾಡ್ತಾರೆ. ನಾ ಹೇಳೋದು ತಪ್ಪಾಗ್ತದ, ಅದಕ್ಕೆ ಜನ ಮಾತಾಡ್ತಾರೆ. ಇದನ್ನು ಅದಕ್ಕೆ ಮುಖ್ಯಮಂತ್ರಿಗಳೇ ನಿಮಗೆ ಆದ್ಯತೆ ಯಾವ್ದು ಅನ್ನೋದು ಉಳಿದಿಲ್ಲ.
ಅರುಣ್ ಸರ, ನಿಮ್ಮ ಸರ್ಕಾರ ಇದ್ದಾಗ ಚಾಕ್ಲೇಟ್ ಕೊಟ್ಟು ಈಗ
ಒಂದೇ ನಿಮಿಷ,
ಒಂದು ನಿಮಿಷ ಹೇಳ್ತೀನಿ.
ನಿಮ್ಮ ಸರ್ಕಾರ ಇದ್ದಾಗ ಚಾಕ್ಲೇಟ್ ಕೊಟ್ಟಿರಿ, 2D chocolate ಕೊಟ್ಟಿರಿ. ಈಗ ಇವ್ರ ವಿರುದ್ಧ ಹಿಂಗ್ ಮಾತಾಡಿದ್ರೆ ಹೆಂಗೆ ಅದು?
ನನಗೊಂದು ಖುಷಿ ಆಗ್ಯದ, ಅಟ್ಲೀಸ್ಟ್ ನಮ್ಮ ಸರ್ಕಾರ ಇದ್ದಾಗ ಕೊಟ್ಟೇವನು ಶಬ್ದ ಬಳಸಿರ್ ನೀವು. ಅದನ್ನ ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗ್ಲಾಕ ಈಗಿನ ಮುಖ್ಯಮಂತ್ರಿಗೆ ಅವಕಾಶ ಅದ. ಹೊಳ್ಳಿ ನಮ್ಮ ಸರ್ಕಾರ ಬಂದಿತ್ತಂದ್ರೆ ನಾವು 100% ಫುಲ್ ಮೀಲ್ ಕೊಡ್ತಿದ್ದೀವಿ, ನಿಮ್ಗೆ ಗೊತ್ತಿರಲಿ. ಹಿಂದೂ ಭಾರತೀಯ ಜನತಾ ಪಾರ್ಟಿ ಒಳಗ ಸ್ಟಾರ್ಟರ್ ಕೊಟ್ಟೇವಿ, ಫುಲ್ ಮೀಲು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಸಿಗ್ತದ ಅನ್ನೋದು ಬರೋ ದಿನಗಳದಾಗ ಭವಿಷ್ಯ, ಅದ್ರೊಳಗೇನು ಡೌಟ್ ಇಲ್ಲ
ಅಲ್ಲ, ನೀವು ಅಲ್ಪಸಂಖ್ಯಾತರು ಕಸದು ಕೊಟ್ರಿ, ನಾ ಅದನ್ನ ಕೊಡಂಗಿಲ್ಲ ಅಂತ ಸಿದ್ದರಾಮಯ್ಯ ಸ್ಪಷ್ಟವಾಗಿ ಹೇಳಿದ್ರು. ನಾ ಅದಕ್ಕೆ ಅವಕಾಶ ಕೊಡಲ್ಲ ಅಂತ.
ಸರ್. ಅದು ಭಾಳ ದೊಡ್ಡ ಚರ್ಚೆಗೆ ಹೋಗ್ಬಿಡ್ತೀರಿ. ಯಾರು ಕಸ್ಕೊಂಡು ತೊಗೊಂಡಿದ್ರು, ಇಡೀ ದೇಶದಾಗಿರ್ಲಾರ್ದ ಮೀಸಲಾತಿ ಯಾರು ಕಸ್ಕೊಂಡು ತೊಗೊಂಡಿದ್ರು, ಅದನ್ನು ವಾಪಸ್ ಯಾರು ಕಸ್ಕೊಂಡ್ರು, ಅದು ಒಂದು ದೊಡ್ಡ ಚರ್ಚೆ ಅದು. ಇಲ್ಲ ಇಲ್ಲ ಅಂದ್ರೆ ಇಡೀ ದೇಶದಾಗಿರ್ಲಾರ ಮೀಸಲಾತಿ ಯಾರು ಕಸ್ಕೊಂಡು ತೊಗೊಂಡಿದ್ರು, ಇಡೀ ದೇಶದಾಗಿರ್ಲಾರ ಮೀಸಲಾತಿಯಿಂದ ಅವ್ರು ಕೊಡುವಂತ ಪ್ರಯತ್ನ ಮಾಡ್ರಿ, ಅದೆಲ್ಲವೂ ಕಾನೂನಿನ ವ್ಯಾಪ್ತಿ ಒಳಗದ. ಈಗ ಅದೊಂದು ಭಾಳ ದೊಡ್ಡ ಚರ್ಚೆ. ಒಟ್ಟು ಮೀಸಲಾತಿ ಚರ್ಚೆಗೆ ಹೋದ್ರೆ ಅಂದ್ರೆ ಭಾಳ ದೊಡ್ಡದು. ಇವತ್ತು ನಡೆದಿರೋ ಘಟನೆ ಹಿಂದೆ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿ ಹೋಗಿ ಪ್ರಚೋದನೆ ಮಾಡ್ಯಾರಿಲ್ಲ, ನೀವು ಪ್ರಾಮಾಣಿಕವಾಗಿ ಒಪ್ಕೊಡ್ರಿ ಇವ್ರಿಗೆಲ್ಲ. ಸರ್, ಹೋರಾಟಗಾರರಾಗಿರುವಂತ ನಮ್ಮ ಪಕ್ಷದ ನಾಯಕರು ಹಲವಾರು ಮಂದಿ ಸಿದ್ದರಾಮಯ್ಯನೇ ಬಹಳ ಕಳಕಳಿ ಅವ, ನಮ್ಮ ಲೀಡರ್ ಸರಿ ಇಲ್ಲ ಅಂತ ಹೇಳಿದ್ರು ನೀವು ಕೇಳಿರೋ ಇಲ್ಲೋ? ಇವತ್ತೇನಂದ್ ಪರಿಸ್ಥಿತಿ ಹೇಳ್ರಿ. ಅವರೇ ಕುತ್ಕೊಂಡು ಯಾರು ಹಂಗ ನಂಬಿದ್ರು ನಾಯಕರು ಅವ್ರ ಮೇಲೇನೆ ಲಾಠಿ ಪ್ರಹಾರ ಮಾಡಿಸುವಂತ ಕೆಲಸ ಮಾಡಿದ್ರಲ್ಲ. This is very, ಅಂದ್ರೆ ಒಂದು ನಾಗರಿಕ ಸಮಾಜ ನಾಚಿಕೆ ಪಡುವಂತ ಕೆಲಸ ಮಾಡಿದ್ದಾರೆ
ವಿಜೇಂದ್ರಗೆ ಸ್ವಲ್ಪ ಹೊರಗೆ ಹಾಕಿ ಮಾಡಿದಂಗ ಆತಲ್ಲ ನಿನ್ನೆ.
ಸರ್. ಸ್ವಾಭಾವಿಕವಾಗಿ ಎಲ್ಲರಿಗೂ ಅಪೇಕ್ಷೆಗಳ ತಕ್ಕಂತೆ ಇದೇ ಇರ್ತದೆ. ಈಗ ವಿಜೇಂದ್ರ ಹೋದಾಗ ಗಲಾಟೆ ಆಗ್ಯದ, ಮಂತ್ರಿಗಳು ಹೋದಾಗೂ ಗಲಾಟೆ ಆಗ್ಯದ ಸರ್. ಈಗೇನು ನೇತೃತ್ವ ವಹಿಸ್ಯಾರಲ್ಲ,
ನಿಮ್ಮ ರಾಜ್ಯಾಧ್ಯಕ್ಷರಿಗೆ ಅವಮಾನ ಅದು.
ಅಲ್ಲಲ್ಲ, ಸ್ವಾಭಾವಿಕ ಸರ್. ಸಾರ್ವಜನಿಕ ಬದುಕಿನೊಳಗ ಸಮ್ಮಾನ ಅಪಮಾನ ಎರಡನ್ನೂ ಸಮಾನವಾಗಿ ಸ್ವೀಕರಿಸುವ ಭಾವದೊಂದಿಗೆ ನಾವು ಇರ್ಬೇಕಾಗ್ತದೆ.
ಅರುಣ್ ಸರ್, ಅದು ಭಾಳ ಈಸಿ ತೊಗೊಂಡಿರೋದಂಗಾಯ್ತು.
ಎರಡನ್ನೂ ಸ್ವೀಕರಿಸೋಣ, ಈಸಿ ಅಲ್ಲ, ಎರಡನ್ನು ತಗೋಬೇಕು, ಅದರಿಂದ ಒಳ್ಳೇದು ಮಾಡ್ಬೇಕು ಅನ್ನೋಂಥ ಛಲ ಮೂಡಿಸ್ಬೇಕು. ಏನಾದ್ರೂ ಮಾಡಿ ನೆಕ್ಸ್ಟ್ ನಮ್ಮ ಸರ್ಕಾರ ತರಬೇಕು, ಅದ್ರ ಮೂಲಕ 2A ಕೊಡ್ಬೇಕು. ಇದು ನಮ್ಮ ಹತ್ರ ಛಲ ಬರ್ತದೆ ಇನ್ನು.
ಅಲ್ಲ, ಅದಕ್ಕೂ ಹೋರಾಟ
ನೀವ್ ಹೇಳ್ರಿ ಉಮೇಶ್ ಅವ್ರು ಹೇಳಿ ಸರ್.
ಒಂದೇ ನಿಮಿಷ.
ಉಮೇಶ್,
ಹಿಟ್ಲರ್ ಸಿದ್ದರಾಮಯ್ಯ ಅಂತ ವರ್ಡ್ ಕೊಡ್ತೀನಿ. ಯಾಕಂದ್ರೆ ಬರೇ 2A ಸಂಬಂಧ ಹೋರಾಟದವ್ರ ಸಂಬಂಧ ಅಷ್ಟೇ ಇದು ಮಾಡಿಲ್ಲ, ಇನ್ನುಳಿದ ಒಳ ಮೀಸಲಾತಿ ಹೋರಾಟಕ್ಕೂ, ವಕೀಲರ ಹೋರಾಟಕ್ಕೂ, ಉತ್ತರ ಕರ್ನಾಟಕ ಹೋರಾಟಕ್ಕೂ, ಎಲ್ಲ ಹೋರಾಟಕ್ಕೂ ನಿರ್ಬಂಧ ಹೇರಿದ್ರು.
ದಮನ ನೀತಿ.
ನೀವು ಹಿಟ್ಲರ್ ಸಿದ್ದರಾಮಯ್ಯ ಅನ್ಲಾರ್ದೆ ಮತ್ತೊಂದು ವರ್ಡ್ ಇಲ್ಲ.
ಆ ಚರ್ಚೆಗೆ ಏನಾದ್ರು ಮತ್ತೆ ಈಗ
ಸರ್, ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಸದನ ನಡೆಸುವ ಜವಾಬ್ದಾರಿ ಆಡಳಿತ ಪಕ್ಷದ.
ಡೈವರ್ಟ್ ಮಾಡಿ.
ನಿಮಗೆ ಟ್ರೆಜರಿ ಬೆಂಚ್ ಅಂತ ಹೇಳ್ತೇವೆ. ಆರೋಗ್ಯಪೂರ್ಣ ಚರ್ಚೆ ನಡೆಸೋ ದೃಷ್ಟಿಯಿಂದ ಮೊದಲು ಅವರು ಒಂದು ಸಹಾಯ ಹಸ್ತವನ್ನು ಚಾಚಬೇಕು. ಸರ್, ವಿರೋಧ ಪಕ್ಷಗಳಿಗೆ ವೇದಿಕೆಗಳು ಅನ್ನುವಂಥ ಸಂದರ್ಭದೊಳಗೆ ಸದನದ ಒಳಗಡೆ ಮತ್ತು ಹೊರಗಡೆ ಹೋರಾಟಕ್ಕೆ ವಿರೋಧ ಪಕ್ಷಗಳು ಸ್ಪಂದನೆ ಮಾಡಲೇಬೇಕಾಗ್ತದೆ. ಬಹಳ ಪ್ರಜ್ಞಾಪೂರ್ವಕವಾಗಿ ಹೇಳ್ತೀನಿ, ಈ ಎಲ್ಲ ಹೋರಾಟಗಳು ಈಗ ಒಳ ಮೀಸಲಾತಿ ಇರ್ಬೋದು, 2A ಇರ್ಬೋದು, ಇನ್ನೂ ಹತ್ತು ಹಲವಾರು ಉತ್ತರ ಕರ್ನಾಟಕದ ಹಲವು ಬೇಡಿಕೆಗಳ ಕುರಿತು ವಕಾಫ್ ಇರ್ಬೋದು, ಇದು ಯಾವುದೋ ಭಾರತೀಯ ಜನತಾ ಪಾರ್ಟಿ ಹೋರಾಟಗಳಲ್ಲ, ಎಲ್ಲವೂ ಜನರ ಹೋರಾಟ. ಜನರ ಹೋರಾಟಕ್ಕೆ ಧ್ವನಿ ಕೊಡುವಂತ ಕೆಲಸ ಮಾಡ್ತಿದೀವಿ ನಾವು. ಅಂದ್ರೆ ಒಳಗಡೆ ಪ್ರಸ್ತಾಪ ಮಾಡ್ಲಿಕ್ಕೆ ಸದನ ನಡೆಸುವ ಗುರುತರ ಜವಾಬ್ದಾರಿ ಸರ್ಕಾರದ ಮೇಲಿದೆ. ನನ್ಗೆಲ್ಲೋ ಏನನ್ನಿಸ್ತಿದೆ ಅಂದ್ರೆ, ಒಂದ್ ರೀತಿ ಸದನ ನಡೆಸಿದ ಹಾಗೆ ಆಗಿರ್ಬೇಕು, ನಡೆಸುವ ಹಾಗೆ ಆಗಿರ್ಬೇಕು, ಬೆನ್ ಕೊಟ್ಟು ಓಡಿ ಹೋಗಿರ್ಬೇಕು ಅಂತ ಆಡಳಿತ ಪಕ್ಷಕ್ಕೆ ಸದನ ನಡೆಸುವ ಬದ್ಧತೆ ಇಲ್ಲ. ಅವ್ರ ಬದ್ಧತೆ ಇದ್ರೆ ಈ ರೀತಿ ಸಾಮಾಜಿಕ ಹೋರಾಟಗಾರರಿಗೆ ಹೋಗಿ ಭೇಟಿಯಾಗಿ ಮಾತುಕತೆ ಮಾಡಿ ಒಂದ್ ಸ್ವಲ್ಪ ಪೂರ್ವ ತಯಾರಿ ಮಾಡ್ಬೇಕಲ್ಲ ಸರ್. ಈಗ ಪಂಚಮಸಾಲಿ ಜಗದ್ಗುರುಗಳು ಒಂದು ದೊಡ್ಡ ಹೋರಾಟ ಮಾಡ್ತಿದಾರೆ ಅಂತ ಗೊತ್ತಾದ ನಂತರ ಇವ್ರದ್ದು ಏನ್ ಮಾಡ್ತಿದೆ, ಇಂಟೆಲಿಜೆನ್ಸ್ ಎಲ್ಲಿದೆ, ಅದನ್ನ ನೋಡ್ಕೊಂಡು ಎಷ್ಟು ಜನ ಸೇರ್ತಾರ, ಅದಕ್ಕೆ ಏನ್ ಪ್ರಿಕಾಷನ್ ತೊಗೊಳ್ಬೇಕು, ಅವ್ರ ಹತ್ರ ಏನ್ ಮಾತಾಡ್ಬೇಕು, ಮನವೊಲಿಸುವುದು ಒಂದ್ ಮಾರ್ಗದಲ್ಲ. ನಿಮ್ಮ ಹತ್ರ ಪೊಲೀಸ್ ಅದಾರ, ಲಾಠಿ ಅದಾವ ಅಂತ ಹೇಳಿ ನೀವು ನೇರವಾಗಿ ಅದರ ಮೂಲಕವೇ ಸರ್ಕಾರ ನಡೆಸ್ತದೆ ಅನ್ನೋಂಥದ್ದು ಯಾವ್ದಾದ್ರು ಸರ್ಕಾರ ಯಶಸ್ವಿ ಆಗಿದೆ ಸರ್? ಇವ್ರು ಆ ರೀತಿ ಯಾವ ಕೆಲಸನೂ ಮಾಡಿಲ್ಲ ನೋಡ್ರಿ. ಉಲ್ಟಾ ನಿಮ್ಗೊಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೀನಿ, ಕಾಂಗ್ರೆಸ್ಸಿನ ಅವತ್ತು ಹಿಂದೆ ಬಿಜೆಪಿ ಸರ್ಕಾರ ಇರುವ ಸಂದರ್ಭದಾಗ ನೇತೃತ್ವ ವಹಿಸಿರುವ ಕಾಂಗ್ರೆಸ್ಸಿನ ಇವತ್ತು ನಾಯಕರು, ಇವತ್ತು ಅವರು ಮಂತ್ರಿಗಳು ಏನ್ ಹೇಳಿದ್ರು? ಸಹಿಸ್ಕೊಳಕ್ಕಾಗಲ್ಲ ಹೋರಾಟ ಅಂತ. ಅರೆ, ಬಿಜೆಪಿ ಸರ್ಕಾರ ಇದ್ದಾಗೆಲ್ಲ ನೀವೇ ಮುಂದೆ ನಿಂತು ಯಾರು ಕಿತ್ತೂರು ಚೆನ್ನಮ್ಮನ ಅವತಾರ, ಝಾನ್ಸಿ ಲಕ್ಷ್ಮೀಬಾಯಿ ಅವತಾರ ಅಂತ ಹೇಳ್ಕೊಂಡವ್ರು ಇವತ್ತು ನೀವು ನಾವು ಸಹಿಸ್ಕೊಳ್ಳಲ್ಲ ಸರ್ಕಾರದ ವಿರುದ್ಧ ಹೋರಾಟ, ಸರ್ಕಾರದ ವಿರುದ್ಧ ಹೋರಾಟ ಸಹಿಸ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅವರಿಗೆ ಮಾತುಕತೆಯ ಮನವೊಲಿಸುವ ಯಾವ ಮಾರ್ಗಗಳು ಇಲ್ಲ. ನಾವು ಅಧಿಕಾರದಾಗದೇವಿ, ಇದು ಶಾಶ್ವತದ ಭಾಷೆ ರೀ ಅವರು. ಅದರ ಪರಿಣಾಮ ಪೊಲೀಸರ ಮುಖಾಂತರ ಇದನ್ನು ದಮನ ಮಾಡುವಂತ ಕೆಲಸ ಮಾಡೋದು.
ಸರ್, ಈಗ ಒಂದೇ ಕ್ವಶನ್. ಈಗ ರಾಜ್ಯದಲ್ಲಿ ಬಂದಾಗ ನೀವು ಆ ಸಮಾಜದ ವಿರುದ್ಧ ನಿನ್ನೆ ಲಾಠಿ ಚಾರ್ಜ್ ಆಗಿ ಖಂಡಿಸಿದ್ರಿ, ಓಕೆ. ಇದೇ ರೀತಿ ರೈತರು ಡೆಲ್ಲಿಯಲ್ಲಿ ಒಂದು ತಿಂಗಳುಗಟ್ಟಲೆ ಕೂತು 750ಕ್ಕೆ ಜಾಸ್ತಿ ಜನ, ನಿಮ್ಮ ಸರ್ಕಾರಕ್ಕೆ ಅಲ್ಲಿ ಮಾನವೀಯತೆ ಇಲ್ವಾ? ಅದು ಯಾವ ಸರ್ಕಾರ? ಹಿಟ್ಲರ್ ಸರ್ಕಾರನೋ ಯಾವ ಸರ್ಕಾರ?
ನನಗೆ
ನಿಮ್ಮ ಸರ್ಕಾರ ಯಾಕೆ ಮಾತುಕತೆ ಮಾಡಿಸ್ತಿಲ್ಲ? ಇದಕ್ಕೆ ನಿಮ್ಮ ಸರ್ಕಾರ, ನಿಮ್ಮ ರಾಜಕೀಯ ಏನಿದ್ರಲ್ಲಿ?
ಸರ್, ಅಲ್ಲಿ ಏನ್ ಘಟನೆ ಆಗಿದೆ ಅಂತ ಹೇಳಿ ನಾನು ಸ್ವಲ್ಪ ದಿಲ್ಲಿ ತಲುಪಿದ ನಂತರ ಉತ್ತರ ಹೇಳ್ತೇನೆ.
ಏ ಬೇಡ, ಅದು ಕನಿಷ್ಠ 2-3 ಎಲೆಕ್ಷನ್ ಇಂದ ಅದೇ ಗಮನ ಸೆಳೆದಿದೆ. ಈಗ ನಿಮ್ಮ ಸರ್ಕಾರ ಏನು ಸ್ಪಂದಿಸಿಲ್ಲ.
ಸರ್, ಒಂದೇ ನಿಮಿಷ, ಅದರ ಹಿನ್ನೆಲೆ ಏನನ್ನೋದು ತಿಳ್ಕೊಳ್ರಿ. ಪೇಪರ್ ನಿಮ್ಮೇ ಮಾಧ್ಯಮದಲ್ಲೇ ಬಂತು. ಯಾಕೆ ಡೀಸೆಲ್ ಅವಾಗ ಶಾರ್ಟೇಜ್ ಆಯಿತು, ಯಾರು ಅಲ್ಲಿ ಸ್ಟೋರೇಜ್ ಮಾಡಿದರು, ಎಲ್ಲಿಂದ ಫಂಡ್ ಆಯಿತು, ಅದೆಲ್ಲ ವಿವರ ನಿಮ್ಮ ಮಾಧ್ಯಮದಾಗೆ ಬಂದದ್ದು. ಅದು ಇಲ್ಲಿ ಮಾತಾಡೋದು ಬೇಡ.
ನಿಮ್ಮನ್ನೇ ನಂಬಿ ಉತ್ತರ.
ಇಲ್ಲಿ ಆ ಲೆಕ್ಕದೋದ್ರೆ ನಿಮ್ಮ ಹೋರಾಟದ ಈಗಲೂ panchamasali ಹೋರಾಟದ ಹಿನ್ನೆಲೆ ನೀವು ಗಮನಿಸಿದ್ರೆ ನೀವು ಹಂಗೆ ಆಗುತ್ತೆ. ಒಬ್ಬ ಏಕ ವ್ಯಕ್ತಿ ಹೋರಾಟ ಆಗಿದೆ, ಅದು ಒಬ್ಬ ಏಕ
ಹಂಗೆ ಹೆಂಗೆ ಸರ್?
ಸಮಾಜ ಏಕ ವ್ಯಕ್ತಿ ಅಂದ್ರೆ ಅಷ್ಟೊಂದು ಸಮಾಜ ಅಷ್ಟೊಂದು ಬರಂಗಿಲ್ಲ.
ಬಿಜೆಪಿ ಅವರು ಇದ್ದಾರೆ, ಕಾಂಗ್ರೆಸ್ ಇಲ್ಲೇ ಇಲ್ಲ, ಯಾರು ಸಚಿವರು ಇಲ್ಲ.
ಹೆಬ್ಬಾಳ್ಕರ್ ಇದ್ರಲ್ರಿ,
ಹೆಬ್ಬಾಳ್ಕರ್ ಇದ್ರು, ವಿನಯ್ ಕುಲಕರ್ಣಿ ಮತ್ತೆ ಎಲ್ಲರೂ ಈಗ ಕಪ್ಕೋತಾರೆ.
ಇಲ್ಲ ಇಲ್ಲ ಸರ್, ಅದೇನಾಗ್ಯದ, ನೀವು ಭಾಳ ಯೋಗ್ಯವಾದ ಪಾಯಿಂಟ್ ಹೇಳಿದ್ರಿ. ನಮ್ಮ ಸರ್ಕಾರ ಇದ್ದಾಗ ಹೋರಾಟ ಮಾಡ್ಯಾರ ನಮ್ಮವರು. ಭಾರತೀಯ ಜನತಾ ಪಾರ್ಟಿಯಲ್ಲಿರುವಂಥ ಆ ಸಮುದಾಯದ ನಾಯಕರು ನಮ್ಮ ಪಕ್ಷ ಇದ್ದಾಗ ಹೋರಾಟ ಮಾಡ್ಯಾರ, ಇವತ್ತು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಹೋರಾಟ ಮಾಡ್ಯಾರ. ವ್ಯತ್ಯಾಸ ಆಗಿದ್ದೇನಂದ್ರೆ ಕಾಂಗ್ರೆಸ್ನಲ್ಲಿರುವಂಥ ಸಮುದಾಯದ ನಾಯಕರು ಇವತ್ತು ಕಾಣುತ್ತಿಲ್ಲ, ಅವ್ರು ಗಾಯಬ್ ಆಗ್ಬಿಟ್ರ. ಮಂತ್ರಿಗಿರಿ ಸಿಕ್ಕ ಮೇಲೆ ಸರ್, ಅಧಿಕಾರ ಸಿಕ್ಕ ಮೇಲೆ, MLA ಆಯ್ಕೆ ಆದ ನಂತರ ಸಮಾಜದ ಅವಶ್ಯಕತೆ ಅವ್ರಿಗೆ ಉಳಿದಿಲ್ಲ ಅನ್ನುವಂತ ನಡ್ಕೊಳಕತ್ತಾರ. ಅದು ಒಂದು ಸಮಾಜ ಆತ್ಮಾವಲೋಕನ ಮಾಡ್ಕೊಳ್ಳೋಂಥ ಸ್ಥಿತಿ ಅದು.
ನಿರಾಣಿ ಅವರು ಹಿಂದಕ್ಕೆ ಸರಿ ಅಂದಿದ್ರಿ ಅವಾಗ.
ಇಲ್ಲ, ನಿರಾಣಿಯವರೇ ಫಸ್ಟ್ ಇವತ್ತು ಪ್ರೆಸ್ ಮೀಟ್ ಮಾಡಿ ಹಿಟ್ಲರ್ ಅಂತ ಹೆಸರು ಕೊಟ್ಟವ್ರೆ ನಿರಾಣಿ ಸಾಹೇಬ್ರು.
ಈಗಲ್ಲ ಸರ್, ಅವಾಗಲೂ ಕೂಡ.
ಎಂದೂ ಹಿಂಸರದಿಲ್ಲ. ಅವತ್ತು ಕರ್ಕೊಂಡು ಹೋಗಿ ಮಾತುಕತೆ ಮಾಡಿಸಿರೋರು ನಿರಾಣಿಯವ್ರು ಮುಂಚೆ ನೋಡಿದಾರೆ, ಫೋಟೋ ಕೊಡ್ತೀನಿ.
ಹಿಂದಕ್ಕೆ ತಕ್ಕೋರಿ ಅಂತ ಗುರುಗಳ ಮೇಲೆ ಪ್ರೆಷರ್ ಹಾಕ್ದವ್ರೆ.
ಅಲ್ರಿ, ಈಗೂ ಅದು ಮಾಡ್ಬೇಕಾಯ್ತು, ತಪ್ಪಿಲ್ಲ. ಇವತ್ತು ಒಂದೋ ಬೇಡಿಕೆ ಈಡೇರಿಸ್ಬೇಕು, ಇಲ್ಲ ಅವ್ರಿಗೆ ಹಿಂದ್ ತಕೊಳಕ್ ಮನವೊಲಿಸ್ಬೇಕು. This is a democratic system. ಅವ್ರು ಮನವೊಲಿಸಕ್ಕೂ ರೆಡಿ ಇಲ್ಲ ಈಗ.
ಆದ್ರೆ ಸರ್, ಈಗ ನಿಮ್ಮ ವಿಷಯ ಬಂದಾಗ ಮೌನ ವಹಿಸ್ತೀರಿ, ವಿರೋಧ ಪಕ್ಷ ಬಂದ ತಕ್ಷಣ ನೀವು ಟೀಕೆ ಮಾಡ್ತೀರಿ.
ಯಾವುದು ಸರ್? ಖಂಡಿತ ಇಲ್ಲ. ನೀವು ಯಾವುದೇ ಆ ರೀತಿ ಘಟನೆ ಹೇಳಿದಾಗ ನಾವು ಆತ್ಮಾವಲೋಕನ ಮಾಡ್ಕೊಳಕ್ ಶುರು ಮಾಡ್ತೀವಿ. ತಪ್ಪಿದ್ರೆ ತಿದ್ಕೊಂಡ್ಬಿಡ್ತೀವಿ ಸರ್, ಏನು ಸಮಸ್ಯೆ ಇಲ್ಲ.
ಪ್ರತಿಭಟನೆ ವಿಷಯದಲ್ಲಿ ನೀವು ಈ ತರ
ಸರ್, ಈ ಈ ಈ ದೇಶದ ಇತಿಹಾಸದಲ್ಲಿ ವರ್ಷಗಟ್ಟಲೆ ಶಾಂತಿಯುತವಾಗಿ ರೈತರ ಪ್ರತಿಭಟನೆ ನಡೆಸ್ಲಾಕ್ ಕೊಟ್ಟವ್ರು ನಾವು. ನಮ್ಮ ಪ್ರಧಾನಮಂತ್ರಿಗಳಿಗೆ ಬಾಯಿಗೆ ಬಂದಂಗ ಮಾತಾಡಿದ್ರು, ಹೆಂಗ ನಡ್ಕೊಂಡ್ರು ಸರ್, ನಾವು ಏನೇನೇನೋ ಬಲ ಪ್ರಯೋಗ ಮಾಡಿಲ್ಲ ಒಂದ್ ವರ್ಷಗಟ್ಲೆ.
ಸರ್ ಆಯ್ತಲ್ಲ,
ಮತ್ತ ರೈತರ ಬೇಡಿಕೆಗೆ ತಲೆಬಾಗಿ ನಾವು ಆ ಕಾನೂನನ್ನೇ ಹಿಂತಕೊಂಡ್ವಿ. ಅಷ್ಟು ನಾವು ಡೆಮೋಕ್ರಸಿಗೆ ಗೌರವ ಕೊಡ್ತೇವೆ ಸರ್.
ಅವರು ಮೊನ್ನೆ ಬಾಷ್ಪವಾಯು ದಾಳಿ ಇದು ಮಾಡಿದ್ರಿ ಮೊನ್ನೆ ರೈತರ ವಿರುದ್ಧ ಡೆಲ್ಲಿಯಲ್ಲಿ.
ಯಾವ್ದಕ್ಕೆ ಸರ್? ಎಲ್ಲಿ ಆಗಿದೆ ಸರ್? ಇಲ್ಲ ಇಲ್ಲ, ಅದು ನಾ ಮಾಹಿತಿ ತೋಡ್ತೀನಿ ಸರ್, ಅದ್ರ ತೊಗೊಂಡ್ಬಿಟ್ಟು I will come back to you.
Sir, ಈಗ ಅರುಣ್ ಸರ್,
ಪ್ರಧಾನಿ ಒಂದ್ಸರ್ತಿನೂ ಮಾತಾಡಿಲ್ಲ ಸರ್. ಈಗ ಪ್ರಧಾನಿ ಆ ವಿಷಯದಲ್ಲಿ ಒಂದಿನನೂ ಮಾತಾಡಿಲ್ಲ.
ಹಾಂ,
ಅವರ ರೈತರನ್ನು ಮುಖಂಡರನ್ನು ಸಹಿತ ಭೇಟಿ ಆಗಿಲ್ಲ ಅವರು.
ಯಾವಾಗ ಸರ್?
ಯಾವಾಗ್ಲೇ ಆಯ್ತು ಹೋರಾಟ ಮಾಡಿದಾಗಿಂದ ರೈತರ ಮುಖಾಂತರ ಪ್ರಧಾನಿ ಯಾವಾಗ ಭೇಟಿ ಆಗಿದ್ದಾರೆ?
ಸರ, ನೀವು ಖುಷಿ ಪಡ್ರಿ. ಒಬ್ಬ ಪ್ರಧಾನಮಂತ್ರಿಗಳು ಕೇಳಿಸ್ಕೊಂಡು, ನಾನು ಜವಾಬ್ದಾರಿ ಸ್ಥಾನದಾಗ ಅದೀನಿ, ಎಲ್ಲರ ಮನದಿಂಗಿತ್ತವನ್ನು ಇಟ್ಕೊಂಡೇ ಮಾಡ್ಯಾರ. ಅವ್ರು ಕೇಳಿಸ್ಕೊಂಡಿದ್ವಿ ಅಂದ್ರೆ ನಾವು ಕಾನೂನು ಹಿಂದೆ ತಕೋತಿದ್ದೇವನ್ರಿ?
ಅಲ್ಲ,
ಆ ರೈತರ ಮೇಲೆ ಬಲ ಪ್ರಯೋಗ ಮಾಡ್ತಿದ್ವಿ ಇಲ್ಲ ನಾವು ಇವ್ರಂಗೆ?
ಒತ್ತಡಕ್ಕೆ ಹಿಂದೆ ತಗೊಂಡಾರ. ಆದ್ರೆ ರೈತರು ಎಲ್ಲಿ ಹೋರಾಟ ನಡೆದಿತ್ತೋ ಅಲ್ಲಿ ಹೋಗಿ ಭೇಟಿ ಆಗ್ಬೋದಾಗಿತ್ತು ನಿಮ್ ಪ್ರಧಾನಿ.
ಇಲ್ರಿ, ಅವರೆಲ್ಲ ಮನದಿಂಗಿತ್ವವನ್ನು ಇಟ್ಕೊಂಡು ಅವ್ರ ಮನದಿಂಗಿತ್ವವನ್ನು ಈಡೇರಿಸ್ಬಿಟ್ಟೇವಲ್ಲ, ಇನ್ನೇನಾಗಬೇಕಾದ್ರಿ? ಅವ್ರು ಬ್ಯಾಡ ತಿತ್ತು ಬಿಟ್ಟೇವಿ.
ವರ್ಷಗಟ್ಟಲೆ ನಂತರ.
ಸರ್, ರಸ್ತೆ ಮೇಲೆ ಮಳೆ ಹೊಡೆದ್ರಿ, ಅವ್ರು ಬರಬಾರ್ದು ಅಂತ ಕಲ್ಲಿನ ಗೋಡೆನ ಕಟ್ಟಿದ್ರಿ.
ಯಾವಾಗ ಸರ್ ಇದು?
ಇದು ತೀರಾ.
ಇಷ್ಟೆಲ್ಲ ಮಾಡಿ
ಆಮೇಲೆ ಅರುಣ್ ಸರ್, ಬಹಳ ಪ್ರಮುಖವಾಗಿ ಬಿಜೆಪಿಗೆ ಕಾರ್ಯಕರ್ತರಲ್ಲಿ ಗೊಂದಲದ ವಾತಾವರಣ. ವಕ್ಫ್ ಎತ್ತಬೇಕು, 2A ಮೀಸಲಾತಿಗೆ ಹೋಗ್ಬೇಕು, ಏನ ಸದನದ ಮುಂದೆ ಪ್ರತಿಭಟನೆಗಳು ಮಾಡಬೇಕು, ಎಲ್ಲಿ ಹೋಗ್ಬೇಕು ಒಂದು ಇಲ್ಲ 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 ಇಲ್ಲ, ಮೂಡ ಸಂಬಂಧ
ಅಥವಾ ಮೂಡಾ ಕೇಸ್ ಹಗರಣ ಬಗ್ಗೆ ವಿಚಾರ ಮಾಡಬೇಕು.
ಇಲ್ಲ ಇಲ್ಲ, ಸಂಬಂಧ ಬರಲ್ಲ.
ಇಲ್ಲ, ಮೂಡ ಮುಗಿಸ್ಬಿಟ್ರಿ ನೀವು ನೀವೇ ಮುಗಿಸಿರಿ ಅದನ್ನ.
ಹಾ ಹಾ ಹೇಳ್ರಿ ಹೇಳ್ರಿ ಹೇಳ್ರಿ, ನಾ ಹೇಳ್ತೀನಿ ಹೇಳ್ರಿ. ಹಾಂ
ಏನ್ರಿ ಮೂಡದ ಬಗ್ಗೆ ಹೇಳಿದ್ರೆ ನೀವೇ ಮುಗಿಸಿರಿ ಅದನ್ನ ಮತ್ತೆ ಈಗ ಪ್ರಶ್ನೆ ಸಾರ್ವಜನಿಕರಲ್ಲಿ ಗೊಂದಲದ ವಾತಾವರಣ ಇದೆ.
ಹೇಳ್ರಿ ಹೇಳ್ರಿ ಹೇಳ್ರಿ. ಏನು
ಏನಪ್ಪಾ ಬಿಜೆಪಿ ಕಾರ್ಯಕರ್ತರು ನಾವು ಯಾಕಡೆ ಹೋಗ್ಬೇಕು ಸರ, ವಕ್ಫ್ ಈ ಕಡೆ ಹೋಗ್ಬೇಕಾ, ಇಲ್ಲಿ ಹೆಂಗ್ ಹೋಗ್ಬೇಕು, ಯಾವ ಹೋರಾಟಕ್ಕೆ ಹೋಗ್ಬೇಕು?
ಸರಿ ಇದು ಸರ, ಭಾಳ ಯೋಗ್ಯವಾದ ಗೊಂದಲದಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರ. ಒಂದು ನಾಲಾಯಕ್ ಸರ್ಕಾರ, ಒಂದು ಭ್ರಷ್ಟ ಸರ್ಕಾರ, ಒಂದು ದಿನನಿತ್ಯ ಒಂದು ಇಶ್ಯೂ ಕೊಡುವಂಥ ಸರ್ಕಾರ ಇದ್ದಾಗ ವಿರೋಧ ಪಕ್ಷಗಳು ಮುಂಜಾನೆ ಯಾವ ಹೋರಾಟ ಮಾಡಬೇಕು, ಸಂಜೆಗೆ ಯಾವ್ದು ಹೋರಾಟ ಮಾಡಬೇಕು ಅನ್ನೋಷ್ಟರ ಮಟ್ಟಿಗೆ ಕೆಟ್ಟ ಆಡಳಿತದ. ನೀವು ಭಾಳ ಒಳ್ಳೆ ಸರ್ಟಿಫಿಕೇಟ್ ಕೊಟ್ರಿ, ಭಾಳ ಒಳ್ಳೆ ಸರ್ಟಿಫಿಕೇಟ್ ಕೊಟ್ರಿ ನೀವು ನನಗೆ. ಈಗ ಕರೆನೆ ಬಿಜೆಪಿ ಕಾರ್ಯಕರ್ತರು ಸರ್ ಇಷ್ಟು ಬರ್ಡನ್ ಆಗ್ಯದ ಹೇಳ್ತೀನಿ. ಮುಂಜಾನೆ ಸಿದ್ದರಾಮಯ್ಯ ಮುಗಿಸಿದ್ರ ಮಧ್ಯಾಹ್ನದಾಗ DK Shivakumar ಬರ್ತದೆ, ಅಲ್ಲಿಂದ ಮಧ್ಯಾಹ್ನ ಹೊತ್ತಿಗೆ ಇನ್ನೊಬ್ಬ ಮಂತ್ರಿದ್ ಬರ್ತದೆ. ಯಾವ ಜೈಲ್ನಾಗ ಹೋಗ್ತಾನೋ ಯಾವ ಹೊರಗೆ ಬರ್ತಾನೋ ಸರ್. ಇಷ್ಟು ಗೊಂದಲದಲ್ಲ. ವಾಲ್ಮೀಕಿ ಮುಗಿದ್ರೊಳಗ ಮೂಡ ಬರ್ತದ, ಮೂಡ ಮುಗಿದ್ರಾಗ ವಾಪ್ ಕರ್ತದ
ಅದ್ರ ಜೊತೆಗೆ ಅಲ್ಲಿ ಇನ್ನೊಂದು ಗೊಂದಲದಲ್ಲಿ ಇದಾರೆ ಅನ್ಸುತ್ತೆ.
ಸರ್.
ಬೆಳಗ್ಗೆ Yatnal ಅವ್ರ ಜೊತೆ ಪ್ರತಿಭಟನೆ, ಸಂಜೆ ವಿಜಯೇಂದ್ರ ಜೊತೆ ಪ್ರತಿಭಟನೆ, ಈ ತರದ ಗೊಂದಲದಲ್ಲಿ ಇದ್ದಾರೆ.
ಖಂಡಿತ ಸರ್. ಆದ್ರೆ ನಾವು ಎಲ್ಲಾ ನಾಯಕರ ಎದುರುಗಡೆ ಇಟ್ಕೊಂಡು ಹೋರಾಟ ಮಾಡಿದ್ರು ಮುಗಿಲಾರ್ದಷ್ಟು ಭ್ರಷ್ಟರ ಕೈಯ ಕರ್ನಾಟಕ.
ಇಲ್ಲ, ಯಾವ ಇಶ್ಯೂ ಸಕ್ಸಸ್ ಆಗ್ತಾ ಇಲ್ಲ ಅನ್ನೋದು ನಿಮ್ಮ ಪಕ್ಷದ ಯಾಕೆ ಸಕ್ಸಸ್ ಆಗ್ತಾ ಇಲ್ಲ?
ಸ್ವಾಭಾವಿಕವಾಗಿ ಭಂಡರ ಕೈಯೊಳಗ ಸರ, ಭಂಡರ ಕೈಯಲ್ಲಿ ಅಧಿಕಾರ ಇದ್ದಾಗ ಬೈದ್ರು ಪರಿಣಾಮ ಇಲ್ಲ, ಹೋರಾಟನೂ ಪರಿಣಾಮ ಇಲ್ಲ. ಪೊಲೀಸರಿಗೆ ಇಟ್ಕೊಂಡು ಬಗ್ಗಿಸ್ತೀನಿ ಅನ್ನೋಂಥವ್ರು ಅಧಿಕಾರದಾಗ ಕೂತಾಗ ಗೊತ್ತಾಗಲ್ಲ. 100% ಮುಂಬರೋ ದಿನಗಳದಾಗ ಇವರಿಗೆ ಉತ್ತರ ಸಿಗ್ತದೆ.
ಸೊ ವಕ್ಫ್.